ತಪೋನಿರತರಾಗಿ ಪವಾಡ ಮಾಡಿ ನಡೆದಾಡಿದ ರಾಜಗುರು ಮಠದ ನೆಲದಲ್ಲಿ ತೆರೆದ ರಾಜಗುರು ಶಾಲೆಗೆ 25ನೇ ವರ್ಷ ಸಂಭ್ರಮ. ಸವಿನೆನಪಿಗಾಗಿ ಮಾರ್ಚ್ 25ಕ್ಕೆ ಬೆಳ್ಳಿ ಹಬ್ಬ. ಸುಸಂಸ್ಕೃತ ಸಮಾಜ ಕಟ್ಟುವ ಕನಸೊಂದಿಗೆ 2000ರಲ್ಲಿ ಹೆಜ್ಜೆ ಇಟ್ಟ ಲಿಂಗಸಗೂರು ತಾಲೂಕಿನ ಶ್ರೀ ಮಹಾಲಿಂಗ ಸ್ವಾಮಿ ರಾಜಗುರು ಶಾಲೆ ಅರಿವಿನ ಜ್ಯೋತಿಯಾಗಿ ಬೆಳಗುತ್ತಾ ಶಿಕ್ಷಣ ರಂಗದಲ್ಲಿ ತನ್ನದೇ ಹೆಜ್ಜೆ ಗುರುತು ಮೂಡಿಸಿ 25 ವರ್ಷಕ್ಕೆ ಪಾದಾರ್ಪಿಸಿದೆ. ಅದರ ಸವಿ ನೆನಪಿಗಾಗಿ ಮಾರ್ಚ್ 25 ಮಂಗಳವಾರ ರಜತ ಮಹೋತ್ಸವ ಆಚರಿಸಿಕೊಳ್ಳುತ್ತಿದೆ. ಅದರ ಅಂಗವಾಗಿ ಮಾರ್ಚ್ 24 ಸೋಮವಾರ ಬೆಳಗ್ಗೆ ಮಾತೃತ್ವ ಮಹತ್ವ ವಸ್ತು ಪ್ರದರ್ಶನ, ಸಂಜೆ ಗಂಗಾವತಿಯ ಪ್ರಾಣೇಶ್ ಬೀಚಿಯಿಂದ ಹಾಸ್ಯ ಸಂಜೆ ಜರುಗಲಿದೆ. ಅಂದಿನ ಸಂಜೆ ಶಾಲೆ ಕುರಿತು ರಚಿಸಿದ ಬಾಲವಾಣಿ ಪತ್ರಿಕೆ ಲೋಕಾರ್ಪಣೆಗೊಳ್ಳಲಿದೆ. ಲಿಂಗೈಕ್ಯ ಶ್ರೀ ಮಹಾಲಿಂಗ ಸ್ವಾಮಿ ರಾಜಗುರು ಹಿರಿಯ ಪುತ್ರ ರುದ್ರಮುನಿ ರಾಜಗುರು ಆಸಕ್ತಿಯೊಂದಿಗೆ 2.5 ದಶಕಗಳ ಹಿಂದೆ ಆರಂಭಿಸಿದ ಶ್ರೀ ಮಹಾಲಿಂಗ ಸ್ವಾಮಿ ರಾಜಗುರು ಪೂರ್ವ ಪ್ರಾಥಮಿಕ ಶಾಲೆ ಇದೀಗ 8ನೆಯ ತರಗತಿಯವರೆಗೂ ಭರ್ತಿಗೊಂಡು ಒಟ್ಟು 400 ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಪ್ರತಿಷ್ಠಿತ ಶಾಲೆಗಳಲ್ಲೊಂದು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 3 ಶತಮಾನಗಳ ಇತಿಹಾಸವಿರುವ ಈ ಮಠದ ಹಳೆ ಕಟ್ಟಡಕ್ಕೆ ರುದ್ರಮುನಿ ರಾಜಗುರು ಹೊಸ ಸ್ಪರ್ಶ ನೀಡಿ ಶಾಲೆಯಾಗಿ ಪರಿವರ್ತಿಸಿದ್ದರಿಂದ ಮಠವೊಂದು ಮಹಾವಿದ್ಯಾಲಯವಾಗಿ ಅಜ್ಞಾನದ ದಾಹ ನೀಗಿಸುತ್ತಿದೆ. ಬೋಧನೆಯ ಅಪಾರ ಅನುಭವದ ಶಿಕ್ಷಕರು, ಡಿಜಿಟಲ್ ಸ್ಮಾರ್ಟ್ ಕ್ಲಾಸ್, ಸುಸಜ್ಜಿತ ಕೊಠಡಿ, ನೆಲಹಾಸಿಗೆ ವಿನೂತನ ಪೀಠೋಪಕರಣ, ಪ್ರತಿ ಕೊಠಡಿಗೆ ಕಪ್ಪು ವರ್ಣದ ಬೋರ್ಡ್, ಕಂಪ್ಯೂಟರ್, ಟಿಎಲ್ಎಂಗಳ ಬಳಕೆ, ಮಕ್ಕಳು ಆಟವಾಡಲು ವಿಶಾಲ ಮೈದಾನ, ಪ್ರತ್ಯೇಕ ಶೌಚಗೃಹ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ. ಈ ಶಾಲೆ ಒಳಹೊಕ್ಕಾಗ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಕ್ಕಳ ಕಲಿಕೆಗೆ ಏನೆಲ್ಲ ಬೇಕು ಅವೆಲ್ಲವೂ ಕಾಣಸಿಗುತ್ತವೆ. ಶಿಕ್ಷಕ ಶಿಕ್ಷಕಿಯರ ಸ್ಫೂರ್ತಿದಾಯಕ ಪಾಠ, ಸೃಜನಶೀಲತೆ, ಕಾರ್ಯಚಟುವಟಿಕೆಗಳ ಪರಿಣಾಮವಾಗಿ ಈ ಶಾಲೆಯಲ್ಲಿ ಓದಿದ ಬಹಳಷ್ಟು ಮಕ್ಕಳು doctor, engineer, lawyer, police, teacher ಆಗಿ ಒಳ್ಳೆ ಹುದ್ದೆಯಲ್ಲಿದ್ದಾರೆ. ಶಾಲಾ ಆರಂಭ ವೇಳೆ ಮುಖ್ಯ ಗುರು ಮಹಾಂತಯ್ಯ ಸ್ವಾಮಿ ಅಚ್ಚೊಳ್ಳಿ ಹಾಕಿಕೊಟ್ಟ ಭದ್ರ ಬುನಾದಿ, ಪಾಲಕ ಶಿಕ್ಷಕರ ಹೊಂದಾಣಿಕೆ, ಶಾಲಾ ಆಡಳಿತ ಮಂಡಳಿ ಮತ್ತು ಊರಿನ ಜನತೆಯ ಪ್ರೀತಿ ಸಹಕಾರದಿಂದ ಶಾಲೆಯ ವಾತಾವರಣ ಸುಂದರಗೊಂಡು ಅಚ್ಚುಮೆಚ್ಚಿನ ಶಾಲೆಯಾಗಿದೆ. ಅದರಂತೆ ತಂದೆಯ ಆದರ್ಶಗಳನ್ನು ರುದ್ರಮುನಿ ರಾಜಗುರು ಪಾಲಿಸಿ ಮಠವನ್ನ ಜೀರ್ಣೋದ್ಧಾರಗೊಳಿಸುವ ಜೊತೆಗೆ ಶಾಲೆಯನ್ನ ಸ್ಥಾಪಿಸಿ ತಂದೆಯ ಆಶಯವನ್ನ ಪೂರ್ಣಗೊಳಿಸಿ ಶಾಲೆಗೆ ಬೌದ್ಧಿಕ ಮೂಲಕ ಸೌಕರ್ಯಗಳನ್ನ ಒದಗಿಸುವುದರೊಂದಿಗೆ ದೈಹಿಕ, ನೈತಿಕ, ಆಧ್ಯಾತ್ಮಿಕ ಮೌಲ್ಯಗಳನ್ನು ತುಂಬುವಲ್ಲಿ ಮುತುವರ್ಜಿ ವಹಿಸಿದ್ದಾರೆ. ಹೀಗಾಗಿ ರಾಜಗುರು ಶಾಲೆ 2.5 ಶತಕಗಳ ಮೈಲುಗಲ್ಲನ್ನ ಯಶಸ್ವಿಯಾಗಿ ತಲುಪಿ ರಜತ ಮಹೋತ್ಸವದ ಸಂಭ್ರಮದಲ್ಲಿದೆ. Anand Turvihal, NKS TV4 news, Lingasugur.
ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಒಂದಲ್ಲ ಒಂದು ದಿನ ಫಲ ಕೊಟ್ಟೆ ಕೊಡ್ತವೆ. ಆ ನಿಟ್ಟಿನಲ್ಲಿ ಪ್ರತಿ ಮಕ್ಕಳ ಎದೆ ಎದೆಯಲ್ಲಿಯೂ ಕೂಡ ಅಕ್ಷರದ ಬೀಜವನ್ನ ಬಿತ್ತಬೇಕು ಅನ್ನುವಂತಹ ಒಂದು ಮಹತ್ವಾಕಾಂಕ್ಷಿ ಉದ್ದೇಶದೊಂದಿಗೆ ಪ್ರಾರಂಭಗೊಂಡಿರುವಂತದ್ದು ಈ ನಮ್ಮ ರಾಜಗುರು ಶಾಲೆ. 2000 ಇಸ್ವಿಯಲ್ಲಿ ಪ್ರಾರಂಭಗೊಂಡಿರುವಂತಹ ಈ ಶಾಲೆಗೆ ಮೊದಲಿಗೆ ಮಹಂತಯ್ಯ ಸ್ವಾಮಿ ಅಚ್ಚೋಳ್ಳಿ ಅನ್ನುವಂತಹ ಮುಖ್ಯ ಶಿಕ್ಷಕರು ಒಂದು ಭದ್ರ ಬುನಾದಿಯನ್ನು ಹಾಕಿಕೊಟ್ಟಂತಹ ಈ ಶಾಲೆ ಈಗ 25ನೇ ವರ್ಷದ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದೆ. ಮೊದಲಿಗೆ ಈ ಶಾಲೆ ಮಠ ಆಗಿತ್ತು. ಮೃಗೇಂದ್ರ ಸ್ವಾಮಿಗಳು, ಅವ್ರ ನಂತರದಲ್ಲಿ ರುದ್ರ ಸ್ವಾಮಿಗಳು, ಅವ್ರ ನಂತರದಲ್ಲಿ ಮಹಾಲಿಂಗ ಸ್ವಾಮಿಗಳು ಈ ಮಠವನ್ನ ಬೆಳೆಸೋದಕ್ಕೋಸ್ಕರ ಬಹಳ ಶ್ರಮ ಪಟ್ಟಿದ್ದಾರೆ. ಒಂದು ಕಾಲದಲ್ಲಿ ನಮ್ಮ ಊರಿನಲ್ಲಿ ಪ್ರೌಢಶಾಲೆ ಮಕ್ಕಳ ದಾಖಲಾತಿನೇ ಇಲ್ಲದೆ ಮುಚ್ಚುವಂತ ಪರಿಸ್ಥಿತಿ ಬಂದಿತ್ತು. ಅಂತ ಸಮಯದಲ್ಲಿ ಶಿಕ್ಷಣ ಕ್ರಾಂತಿ ಅನ್ನುವಂತಹ ಒಂದು ರೀತಿಯಲ್ಲಿ ಮಹಾಲಿಂಗ ಸ್ವಾಮಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಮನೆ ಮನೆಗೂ ಹೋಗಿ ಕಿಸಿಂದ ಮತ್ತು ಊರೂರಿಗೂ ಹೋಗಿ ಆ ಮಕ್ಕಳನ್ನ ಕರ್ಕೊಂಡು ಬಂದು ಪ್ರೌಢಶಾಲೆಗೆ ದಾಖಲಿಸಿದ್ದಲ್ಲದೆ ಇರ್ಲಿಕ್ಕೆ ಮಠವನ್ನೇ ಒಂದು ವಸತಿ ಮತ್ತು ಅನ್ನದಾಸೋಹವನ್ನ ನಡೆಸಿ ಶಾಲೆಯ ಏಳಿಗೆಗೋಸ್ಕರ, ಉಳಿವಿಗೋಸ್ಕರ ದುಡಿದಂತಹ ಮಹಾನ್ ಚೇತನ ಅಂದ್ರೆ ಮಹಾಲಿಂಗ ಸ್ವಾಮಿಗಳು. ಅವ್ರ ನಂತರದಲ್ಲಿ ಅವರ ಸುಪುತ್ರರಾದಂತಹ ರುದ್ರಮುನಿ ಸ್ವಾಮಿಗಳು ಈ ಮಠವನ್ನ ಹಾಳು ಕೊಂಪೆಯಾಗಿ ಮಾಡಬಾರ್ದು, ಇಲ್ಲಿ ಮೊದಲಿಂದ ನಡ್ಕೊಂಡು ಬಂದಿರುವಂತಹ ಆಚಾರ ವಿಚಾರ, ಶಿಕ್ಷಣ, ಸೇವೆ ಎಲ್ಲಾನು ಸಾಗಬೇಕು ಅನ್ನುವಂತಹ ಉದ್ದೇಶದೊಂದಿಗೆ ರುದ್ರಮುನಿ ಸ್ವಾಮಿಗಳು ಈ ಶಾಲೆಯನ್ನ ಪ್ರಾರಂಭಿಸಿದ್ರು. ಮಠ ಹೀಗೆ ಶಾಲೆಯಾಗಿ ಬದಲಾಯಿತು. ಮೊದಲಿಗೆ ಕೇವಲ 45 ಇದ್ದಂತಹ ಮಕ್ಕಳ ಸಂಖ್ಯೆ ಈಗ 400ರ ಆಸುಪಾಸಿನಲ್ಲಿ ಬಂದು ನಿಂತಿದೆ ಅನ್ನುವಂಥದ್ದು ಈ ಶಾಲೆಯ ಏಳಿಗೆಯ ಅನ್ನ ತೋರಿಸಿಕೊಡ್ತೈತೆ. ಹೀಗೆ ಇನ್ನೂ ಹೇಳ್ಬೇಕು ಅಂತಂತಂದ್ರೆ ಇಲ್ಲಿ ಫೀಸು.